ಇವತ್ತು ನಾವು ಫೇಮಸ್ ಸ್ಟ್ರೀಟ್ ಫುಡ್ ಆದಂತಹ ವಡಾಪಾವ್ ಹೇಗೆ ಮಾಡೋದು ಅಂತ ಹೇಳೋದನ್ನು ತೋರಿಸ್ಕೊಡ್ತಾ ಇದ್ದೇವೆ. ಹಾಯ್ ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಆಶಾ ಚಂದ್ರ ಭಟ್. Asha's Nalapaakaಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಈಗ ವಡಾಪಾವ್ ಹೇಗೆ ಮಾಡೋದು ಅಂತೇಳಿ ನೋಡುವ. ಅದಕ್ಕೆ ಪ್ರಿಪರೇಷನ್ ಸ್ವಲ್ಪ ಲಾಂಗ್ ಇರ್ತದೆ, ಆಮೇಲೆ ತಿನ್ನಲಿಕ್ಕೆ ಮಾತ್ರ ಬಹಳ ರುಚಿ ಇದು. ಬನ್ನಿ ಸ್ನೇಹಿತರೆ, ಈಗ ಫೇಮಸ್ ಒಂದು ಸ್ಟ್ರೀಟ್ ಫುಡ್ ಆದಂತಹ ವಡಾಪಾವ್ ಹೇಗೆ ಮಾಡೋದು ಅಂತೇಳಿ ನೋಡುವ. ಮೊದಲಿಗೆ ಅದರ ಮೇಲೆ ಉದುರಿಸುವಂತಹ ಕೆಂಪು ಚಟ್ನಿ ಮಾಡುವ. ಕೆಂಪು ಚಟ್ನಿ ಮಾಡಲಿಕ್ಕೆ ನಮಗೆ ಒಂದು ಕಾಲು ಕಪ್ಪಷ್ಟು ನೆಲಕಡಲೆ ತಗೊಂಡಿದ್ದೇನೆ, ಒಂದು ಗಡ್ಡೆ ಬೆಳ್ಳುಳ್ಳಿ, ಹಾಗೆ ಖಾರಕ್ಕೆ ಬೇಕಾದಷ್ಟು ಮೆಣಸು, 6 ಕುಮಟೆ ಮೆಣಸು ತಗೊಂಡಿದ್ದೇನೆ, 1 ಕಪ್ಪಷ್ಟು ತೆಂಗಿನಕಾಯಿ ತುರಿ. ಗ್ರೀನ್ ಚಟ್ನಿ ಮಾಡಲಿಕ್ಕೆ 1 ಚಮಚ ಜೀರಿಗೆ, ಅರ್ಧ ಚಮಚದಷ್ಟು ಬ್ಲ್ಯಾಕ್ ಸಾಲ್ಟು, ಬೆಳ್ಳುಳ್ಳಿ ಒಂದು 4 ಎಸಳು, ಖಾರಕ್ಕೆ ಬೇಕಾದಷ್ಟು ಹಸಿಮೆಣಸು, ಅರ್ಧ ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು, ಕಾಲು ಕಟ್ಟಷ್ಟು ಪುದೀನ. ಇವಿಷ್ಟು ಗ್ರೀನ್ ಚಟ್ನಿ ಮಾಡಲಿಕ್ಕೆ ಬೇಕು ನಮಗೆ. ಇದು ಒಗ್ಗರಣೆಗಿರುವಂಥ ಸಾಮಗ್ರಿಗಳು. ಒಂದು 10 ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು, 2 ಹಸಿಮೆಣಸು ಹಾಗೂ ಒಂದು ಸ್ವಲ್ಪ ಶುಂಠಿ. ಅದರ ಜೊತೆಗೊಂದು ಹಸಿಮೆಣಸು ಕೊಡ್ತಾರೆ. ಹಾಗೆ ಇದನ್ನು ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡಬೇಕು. ಮೊದಲಿಗೆ ಒಂದು ಪ್ಯಾನ್ ತಗೊಂಡು ಕೆಂಪು ಚಟ್ನಿಗಿರುವುದನ್ನು ಡ್ರೈ ಫ್ರೈ ಮಾಡಿಕೊಳ್ಳುವ. ನೆಲಕಡಲೆಯನ್ನು ಫಸ್ಟಿಗೆ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಗರಿ ಗರಿ ಆಗುವವರೆಗೆ ಒಂದು 3ರಿಂದ 4 ನಿಮಿಷ ಸಣ್ಣ ಉರಿಯಲ್ಲಿ ಫ್ರೈ ಮಾಡಬೇಕಾಗ್ತದೆ. ದೊಡ್ಡ ಉರಿಯಲ್ಲಿ ಮಾಡಿದರೆ ಒಳಗಡೆ ಫ್ರೈ ಆಗೋದಿಲ್ಲ ಸರಿಯಾಗಿ, ಹಾಗಾಗಿ ಸಣ್ಣ ಉರಿಯಲ್ಲೇ ಎಣ್ಣೆ ಹಾಕದೇನೆ ಫ್ರೈ ಮಾಡಿಕೊಳ್ಬೇಕು. ನೋಡಿ, ಈ ಹಂತಕ್ಕೆ ಬಂದರೆ ಸಾಕಿದು. ನೋಡಿ, ಸಿಪ್ಪೆ ಕಪ್ಪಾಗ್ತದೆ. ಇದರ ಸಿಪ್ಪೆ ತೆಗೆದು ಕೂಡ ಹಾಕ್ಬೋದು, ತೆಗೆಯದೆ ಕೂಡ ಹಾಕ್ಬೋದು. ಇದನ್ನು ತೆಗೆದು ಅದೇ ಪ್ಯಾನಿಗೆ ಎಣ್ಣೆ ಹಾಕದೇನೆ ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೇನೆ. ಒಣ ಕೊಬ್ಬರಿ ಹಾಕ್ಕೊಂಡಿದ್ದಿದ್ದು, ಇದಕ್ಕೆ ಎಣ್ಣೆ ಹಾಕುವ ಅವಶ್ಯಕತೆ ಇಲ್ಲ. ಇದೇ ಫ್ರೈ ಮಾಡ್ತಾ ಮಾಡ್ತಾ ಒಂದು ಸ್ವಲ್ಪ ಎಣ್ಣೆ ಬಿಟ್ಕೊಳ್ತದೆ, ಅದನ್ನು ಕೂಡ ತೆಗೆದು ಹಾಕುವ. ಅದಕ್ಕೆ ಪುನಃ ಬ್ಯಾಡಗಿ ಮೆಣಸು ಹಾಗೂ ಬೆಳ್ಳುಳ್ಳಿ. ಇದು ಜಾಸ್ತಿ ಏನು ಫ್ರೈ ಆಗಲಿಕ್ಕಿಲ್ಲ, ಜಸ್ಟ್ ನಿಮಗೆ ಹುಡಿ ಮಾಡಲಿಕ್ಕೆ ಕ್ರಿಸ್ಪ್ ಆದರೆ ಸಾಕು. ಮೆಣಸು ಕ್ರಿಸ್ಪ್ ಆಗುವಾಗ ಬೆಳ್ಳುಳ್ಳಿ ಕೂಡ ಚೆನ್ನಾಗಿ ಹುಡಿ ಆಗ್ತದೆ. ಇದಕ್ಕೆ ಬೆಳ್ಳುಳ್ಳಿಯನ್ನು ಸಿಪ್ಪೆ ಸಹಿತ ಹಾಕುವ ಕ್ರಮ, ಸಿಪ್ಪೆ ತೆಗೆದು ಹಾಕುವ ಕ್ರಮ ಇಲ್ಲ. ಸಿಪ್ಪೆ ಕೂಡ ಅದರಲ್ಲಿ ಒಳ್ಳೆ ಟೇಸ್ಟ್ ಕೊಡ್ತದೆ. ಇದು ಕೂಡ ಫ್ರೈ ಆಯಿತು, ಇದು ಕೂಡ ರೆಡಿ ಆಯಿತು. ಎಲ್ಲವನ್ನು ಕೂಡ ತಣ್ಣಗಾದ ನಂತರ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ತರಿ ತರಿಯಾಗಿ ಹುಡಿ ಮಾಡ್ಕೊಳ್ಳಿ. ಇದು ನುಣ್ಣಗೆ ಹುಡಿ ಮಾಡುವ ಕ್ರಮ ಇಲ್ಲ, ಇದನ್ನು ಸ್ವಲ್ಪ ತರಿ ತರಿಯಾಗಿ. ನಿಮಗೆ ಖಾರ ಕಡಿಮೆ ಅಥವಾ ಕಲ್ಲರ್ ಕಡಿಮೆ ಅಂತ ಅನ್ನಿಸ್ತಾ ಇದ್ದರೆ, ಖಾರ ಕಡಿಮೆ ಅಂದರೆ ಮೆಣಸಿನ ಹುಡಿ ಹಾಕಿ, ಕಲ್ಲರ್ ಕಡಿಮೆ ಅಂತ ಅನ್ನಿಸ್ತಾ ಇದ್ದರೆ ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಬೋದು. ಇದಕ್ಕೆ ಕೆಂಪು ಚಟ್ನಿ ರೆಡಿ ಆಯಿತು. ಈಗ ಕಡಲೆ ಹುಡಿ 1 ಕಪ್ಪಷ್ಟು ಕಡಲೆ ಹುಡಿ ಹಾಕ್ಕೊಂಡಿದ್ದೇನೆ. ನಿಮಗೆ ಬೇಕಾದಷ್ಟು ಹಾಕ್ಕೊಳ್ಳಿ, ರುಚಿಗೆ ಬೇಕಾದಷ್ಟು ಉಪ್ಪು, ಒಂದು ಸ್ವಲ್ಪ ಅರಶಿನ ಹುಡಿ, ಚಿಟಿಕಿ ಮೆಣಸಿನ ಹುಡಿ. ಮೆಣಸಿನ ಹುಡಿ ಇಲ್ಲಿ ಪ್ರಾಮುಖ್ಯತೆ ಇಲ್ಲ, ಸ್ವಲ್ಪ ಅರಿಶಿನ ಹೊಡಿಲಿಕ್ಕೆ ಮಾತ್ರ ಅದು. ಒಗ್ಗರಣೆಗೆ ಕರಿಬೇವು ಬಿಟ್ಟು ಉಳಿದದನ್ನು ಮಿಕ್ಸಿಗೆ ಹಾಕಿ ಸ್ವಲ್ಪ ತರಿ ತರಿ ಹುಡಿ ಮಾಡಿಕೊಳ್ಳುವ, ಇಲ್ಲ ಜಜ್ಜಿ ಹುಡಿ ಮಾಡಿಕೊಳ್ಬೋದು. ಕಡಲೆ ಹಿಟ್ಟಿಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ತುಂಬ ತೆಳ್ಳಗೆ ಮಾಡಬೇಡಿ, ಸ್ವಲ್ಪ ಗಟ್ಟಿಯಾಗಿಯೇ ಇರಲಿ ಹಿಟ್ಟು, ಇಲ್ಲದಿದ್ದರೆ ನಿಮಗೆ ಅದು ಮತ್ತೆ ಆಲೂಗಡ್ಡೆ ಬೇಯಿಸಿ ಪಲ್ಯ ಮಾಡಿ ಅದಕ್ಕೆ ಹಾಕುವಾಗ ಅದು ಆಲೂಗಡ್ಡೆಗೆ ಅಂಟಿಕೊಳ್ಳೋದಿಲ್ಲ. ಹಾಗಾಗಿ ತುಂಬ ತೆಳ್ಳಗೆ ಮಾಡಬೇಡಿ, ಸ್ವಲ್ಪ ಗಟ್ಟಿಯಾಗಿಯೇ ಇರಲಿ ಅದು. ಈಗ ನಮ್ಮ ಗ್ರೀನ್ ಚಟ್ನಿ ರೆಡಿ ಮಾಡಿಕೊಳ್ಳುವ. ಹಸಿಮೆಣಸು, ಪುದೀನ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಒಂದು 4 ಎಸಳು ಸಾಕಿ ಇದಕ್ಕೆ. ಇದಕ್ಕೆ ಸಿಪ್ಪೆ ತೆಗೆದು ಹಾಕಿ ಬೆಳ್ಳುಳ್ಳಿಯನ್ನು. ಆಮೇಲೆ ಜೀರಿಗೆ 1 ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೇನೆ. ಜೊತೆಗೆ ಅರ್ಧ ಟೀ ಸ್ಪೂನಷ್ಟು ಬ್ಲ್ಯಾಕ್ ಸಾಲ್ಟು, ಒಂದು ಸ್ವಲ್ಪ ರೆಗ್ಯುಲರ್ ಸಾಲ್ಟು ಕೂಡ ಹಾಕ್ಕೊಳ್ಳಿ. ಆಮೇಲೆ ಅದು ಗ್ರೀನಾಗಿ ಉಳಿಲಿಕ್ಕೆ ಐಸ್ ಕ್ಯೂಬ್ಗಳು ಒಂದು 4ರಿಂದ 5 ಐಸ್ ಕ್ಯೂಬ್ ಹಾಕಿ ಅದನ್ನು ನುಣ್ಣಗೆ ಚಟ್ನಿಯನ್ನು ರುಬ್ಬಿಕೊಳ್ಳಿ. ಗ್ರೀನ್ ಚಟ್ನಿ ಕೂಡ ರೆಡಿ ಆಯಿತು. ಹಸಿಮೆಣಸನ್ನು ನೀವು ಸೀದಾ ಸೀದಾ ಎಣ್ಣೆಗೆ ಹಾಕಿದರೆ ಅದು ಸಿಡಿಯುವ ಚಾನ್ಸಸ್ ಇರ್ತದೆ. ಅದಕ್ಕೋಸ್ಕರ ಹೀಗೆ ಮಧ್ಯದಲ್ಲಿ ಒಂದು ಗೀರು ಹಾಕಿ ಎಣ್ಣೆ ಕಾಯಲಿಕ್ಕಿಟ್ಟು ಅದರಲ್ಲಿ ಸುರುವಿಗೆ ಒಂದು ಸ್ವಲ್ಪ ಬೂಂದಿಯನ್ನು ಬಿಡುವ. ಬೂಂದಿ ಯಾಕಿರೋದಂದರೆ ಅದು ಚಟ್ನಿಯ ಜೊತೆ ಹಾಕಿ ಕಡಿಲಿಕ್ಕೆ. ವಡಾಪಾವಿನ ಚಟ್ನಿಯ ಸ್ಪೆಷಾಲಿಟಿಯೇ ಅದು. ನೆಲಕಡಲೆಯ ಜೊತೆಗೆ ಸ್ವಲ್ಪ ಬೂಂದಿ ಹಾಕಿ ಅದನ್ನು ತರಿತರಿಯಾಗಿ ರುಬ್ಬಿಕೊಳ್ಳೋದು. ಈ ಬೂಂದಿ ಇರೋದು ಚಟ್ನಿ ಕಡಿಲಿಕ್ಕೆ. ಚಟ್ನಿ ನಾವು ಕೆಂಪು ಚಟ್ನಿ ರುಬ್ಬಿದ್ದೇವಲ್ವ, ಅದಕ್ಕೆ ಹಾಕಿ ಒಂದೆರಡು ಸುತ್ತು ಪಲ್ಸ್ ಮಾಡಲ್ ತಿರುಗಿಸಿದರೆ ಕೆಂಪು ಚಟ್ನಿ ರೆಡಿ ಆಗ್ತದೆ. ಆಗ ನಾವು ಸೀಳಿ ಇಟ್ಕೊಂಡಂತಹ ಹಸಿಮೆಣಸನ್ನು ಅದರ ಪೂರ್ತಿಯಾಗಿ ಕಲರ್ ಚೇಂಜ್ ಆಗುವವರೆಗೆ, ಅಂದರೆ ಅದು ಸ್ವಲ್ಪ ಮೆತ್ತಗಾಗ್ತದೆ ನೋಡಿ, ಕಲರ್ ನೋಡಿ ಹೇಗೆ ಚೇಂಜ್ ಆಗಿದೆ ಅಂತೇಳಿ. ಇಷ್ಟು ಚೇಂಜ್ ಆಗುವಾಗ ಅದನ್ನು ಒಂದು ಪ್ಲೇಟಿಗೆ ತೆಗೀರಿ. ಅದಕ್ಕೆ ಮೇಲಿಂದ ಒಂದು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು. ಉಪ್ಪು ಅದರ ಒಳಗೆ ಹೊರಗೆ ಇಳಿಬೇಕು. ಅದು ನಾವು ಸೀಳ್ ಮಾಡಿರೋದ್ರಿಂದ ಚೆನ್ನಾಗಿ ಉಪ್ಪು ಇಳೀತದೆ ಅದಕ್ಕೆ. ನೋಡಿ, ಬೂಂದಿಯನ್ನು ಕೆಂಪು ಚಟ್ನಿ ಜೊತೆಗೆ ಹಾಕಿ ಪಲ್ಸ್ ಮಾಡಲು ಒಂದೆರಡು ಸತಿ ತಿರುಗಿಸಿದರೆ ನಮ್ಮ ಕೆಂಪು ಚಟ್ನಿ ಕೂಡ ರೆಡಿ ಆಗ್ತದೆ. ಈಗ ಒಲೆ ಮೇಲೆ ಪುನಃ ಪ್ಯಾನ್ ಇಟ್ಕೊಂಡು ಒಂದು 2 ಟೇಬಲ್ ಸ್ಪೂನಷ್ಟು ನೆಲಕಡಲೆ ಎಣ್ಣೆ, ನೀವು ಯಾವ ಎಣ್ಣೆ ಉಪಯೋಗಿಸ್ತೀರಿ ಆ ಎಣ್ಣೆ ಹಾಕ್ಕೊಳ್ಬೋದು. ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಜೀರಿಗೆ, ಹಾಗೆಯೇ ಒಂದು 2-3 ಚಿಟಿಕೆಯಷ್ಟು ಇಂಗು, ಇವಿಷ್ಟನ್ನು ಹಾಕಿ ಸಾಸಿವೆ ಸಿಡಿದ ನಂತರ ಅದಕ್ಕೆ ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಳ್ಳಿ. ಕರಿಬೇವು ಸರಿಯಾಗಿ ಫ್ರೈ ಆದ ನಂತರ ನಾವೇನು ಹುಡಿ ಮಾಡಿ ಇಟ್ಕೊಂಡಿದ್ದೇವೆ ಹಸಿಮೆಣಸು, ಬೆಳ್ಳುಳ್ಳಿ ಹಾಗೂ ಶುಂಠಿ. ಶುಂಠಿ ಇಲ್ಲಿ ಕೆಲವರು ಹಾಕ್ತಾರೆ, ಕೆಲವರು ಹಾಕ್ಕೊಳ್ಳೋದಿಲ್ಲ. ಅದನ್ನು ಹಾಕಿ ಅದರ ಸಾಧಾರಣ ಒಂದು ಹಸಿ ಸ್ಮೆಲ್ ಹೋಗುವವರೆಗೆ ಒಂದರಿಂದ ಒಂದು ನಿಮಿಷ, ಪೂರ್ತಿಯಾಗಿ ಫ್ರೈ ಆಗೋದೇನು ಬೇಡ, ಅದು ಒಂದು ಸ್ವಲ್ಪ ಹಸಿ ಸ್ಮೆಲ್ ಹೋದರೆ ಸಾಕು. ಹಸಿ ಸ್ಮೆಲ್ ಹೋದ ನಂತರ 1/4 ಟೀ ಸ್ಪೂನಷ್ಟು ಅರಶಿನ ಹಾಕಿ ಅದನ್ನು 1 ಸೆಕೆಂಡಿನಷ್ಟು ಕಾಲ ಅದನ್ನು ಒಮ್ಮೆ ಮಗುಚಿ, ಅದನ್ನು ಮಗುಚಿದ ನಂತರ ಬೇಯಿಸಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಂತಹ ಆಲೂಗಡ್ಡೆಯನ್ನು ಅದಕ್ಕೆ ಸೇರಿಸ್ಕೊಳ್ಳಿ.
ಆಲೂಗಡ್ಡೆಯನ್ನು ಮೊದಲೇ ಬೇಯಿಸಿ ಸ್ಮ್ಯಾಶ್ ಮಾಡಿ ತಣ್ಣಗಾಗಿರಬೇಕದು. ತಣ್ಣಗಾದ ಆಲೂಗಡ್ಡೆಯನ್ನು ಹಾಕಿ, ಬಿಸಿ ಆಲೂಗಡ್ಡೆಯನ್ನು ಹಾಕಬೇಡಿ, ಅದು ಪೂರ್ತಿಯಾಗಿ ತಣ್ಣಗಾಗಿರಬೇಕು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಅದು ನೈಸಾಗಿ ಬರಬೇಕು, ಅಂದರೆ ಅಷ್ಟು ಸಾಫ್ಟಾಗಿ ಅದನ್ನು ಸ್ಮ್ಯಾಶ್ ಮಾಡಬೇಕಾಗ್ತದೆ. ಈಗ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಳ್ಳಿ, ಕೊತ್ತಂಬರಿ ಸೊಪ್ಪು, ಇದೆಲ್ಲ ನಿಮ್ಮ ರುಚಿಗೆ ಬೇಕಾದಷ್ಟು ಹಾಕ್ಕೊಳ್ಬೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಈಗ ನಮ್ಮ ಬೋಂಡದ ಪಲ್ಯ ರೆಡಿ ಆಯಿತು. ಕಡಲೆ ಹಿಟ್ಟು ನಾವು ಆಗಲೇ ಕಲಸಿ ಇಟ್ಕೊಂಡಿದ್ದೇವೆ. ಇನ್ನೀಗ ಇದನ್ನು ನಮಗೆ ಎಷ್ಟು ದೊಡ್ಡ ಉಂಡೆ ಬೇಕು ಅಷ್ಟು ದೊಡ್ಡ ಉಂಡೆಗಳನ್ನು ನಮಗೆ ಮಾಡಿಕೊಳ್ಳುವ. ಸಣ್ಣ ಬೇಕಾದರೆ ಸಣ್ಣ, ದೊಡ್ಡ ಬೇಕಾದರೆ ದೊಡ್ಡ, ಮೀಡಿಯಮ್ ಸೈಜಲ್ಲಿ ಬೇಕಾದರೆ ಮೀಡಿಯಮ್ ಸೈಜ್. ನಿಮ್ಮ ಪಾವು ಯಾವ ಸೈಜಲ್ಲಿದೆ ಆ ಸೈಜಲ್ಲಿ ಉಂಡೆಗಳನ್ನು ಮಾಡಿಕೊಳ್ಳಿ. ಉಂಡೆಗಳನ್ನು ರೆಡಿ ಮಾಡಿದ ನಂತರ ಕಾದ ಎಣ್ಣೆಯಲ್ಲಿ ಇದನ್ನು ಕಡಲೆ ಹಿಟ್ಟಲ್ಲಿ ಅದ್ದಿ ಸಣ್ಣ ಉರಿಯಲ್ಲಿ ಬೇಯಿಸ್ಕೊಳ್ಬೇಕು. ನೀವು ಬೋಂಡ ಹಾಕುವಾಗ ಉರಿ ದೊಡ್ಡದಾಗಿರಲಿ, ಆಮೇಲೆ ಉರಿಯನ್ನು ಮೀಡಿಯಮಿಗೆ ತನ್ನಿ. ಅದನ್ನು ಮೀಡಿಯಮಿಗೆ ತಂದು ಮೀಡಿಯಮ್ ಉರಿಯಲ್ಲಿ ಅದನ್ನು ಬೇಯಿಸಿಕೊಳ್ಳಿ. ಹಿಟ್ಟು ತೆಳ್ಳಗಾಗಿದೆ ಅಂತ ನಿಮಗೆ ಅನಿಸಿದರೆ ಸ್ವಲ್ಪ ಕಡಲೆ ಹಿಟ್ಟು ಸೇರಿಸಿಕೊಂಡು ಅದನ್ನು ಗಟ್ಟಿ ಮಾಡಿಕೊಳ್ಳಿ. ಇಲ್ಲದಿದ್ದರೆ ಆಲೂಗಡ್ಡೆ ಹೊರಗಡೆ ಅದು ಅಂಟಿಕೊಳ್ಳೋದಿಲ್ಲ, ಪಲ್ಯದ ಹೊರಗಡೆ ಗಟ್ಟಿಯಾಗಿರಬೇಕು. ತುಂಬ ತೆಳು ಕೋಟಿಂಗ್ ಅಂದರೆ ಅದು ಮೆತ್ತಗಾಗ್ತದೆ ಬೋಂಡ. ಹಾಗಾಗಿ ಎಲ್ಲವನ್ನು ಕೂಡ ಈ ಥರ ಎಣ್ಣೆಯಲ್ಲಿ ಹಾಕಿ ಮೀಡಿಯಮ್ ಉರಿಯಲ್ಲಿ ಅದನ್ನು ಗೋಲ್ಡನ್ ಬ್ರೌನ್ ಬರುವವರೆಗೆ ಅದನ್ನು ಫ್ರೈ ಮಾಡಿ. ಹಾಕಿದ ಕೂಡಲೇ ಸೌಟ ಹಾಕಿ ಮಗುಚಿ ಹಾಕಬೇಡಿ, ಪಲ್ಯ ಬಿಟ್ಕೊಳ್ತದೆ ಅದು. ಅದು ಒಂದು ನಿಮಿಷ ಅದು ಸರಿಯಾಗಿ ಶೇಪ್ ಇಟ್ಕೊಳ್ಳೋವರೆಗೆ 1 ಅಥವಾ 2 ನಿಮಿಷ ಹಾಗೆ ಬಿಟ್ಟು ಆಮೇಲೆ ಅದಕ್ಕೆ ಸೌಟು ಹಾಕಿ ಅದನ್ನು ತಿರುಗಿಸಿ ಎರಡೂ ಕಡೆಯನ್ನು ಕೂಡ ಸರಿಯಾಗಿ ಬೇಯಿಸಿಕೊಳ್ಳಿ. ಎರಡೂ ಕಡೆ ಸರಿಯಾಗಿ ಗೋಲ್ಡನ್ ಬ್ರೌನಿಗೆ ಬಂದ ನಂತರ ಅದನ್ನು ತೆಗೆದು ಪೇಪರ್ಗೆ ಹಾಕ್ಕೊಳ್ಳಿ. ಅದನ್ನು ಹಿಟ್ಟು ತೆಳ್ಳಗಾದರೂ ಕೂಡ ಅದು ಎಣ್ಣೆ ಎಳ್ಕೊಳ್ತದೆ, ಪಲ್ಯದಲ್ಲಿ ನೀರಿದ್ದರೆ ಕೂಡ ಅದು ಎಣ್ಣೆ ಎಳ್ಕೊಳ್ತದೆ. ಹಾಗಾಗಿ ಪಲ್ಯ ಕೂಡ ಗಟ್ಟಿಯಾಗಿರಬೇಕು, ಹಿಟ್ಟು ಕೂಡ ಗಟ್ಟಿಯಾಗಿರಬೇಕು. ನಮ್ಮ ಬೋಂಡ ರೆಡಿ ಆಯಿತು. ವಡಾಪಾವಿಗೆ ಬೇಕಾದ ಎಲ್ಲ ಸಾಮಗ್ರಿಗಳು ಕೂಡ ರೆಡಿ ಆಯಿತು. ಇವಿಷ್ಟು ಪ್ರಿಪರೇಷನ್ಗೆ ಸಾಧಾರಣ 1 ಗಂಟೆ ಟೈಮ್ ಬೇಕಾಗ್ತದೆ. ನೋಡಿ, ವಡೆ ಕೂಡ ರೆಡಿ ಆಯಿತು. ಪಾವು ಬನ್ನು ಸಿಗಲಿಲ್ಲ, ನಾನು ರೆಗ್ಯುಲರ್ ಬನ್ನು ಯೂಸ್ ಮಾಡಿದೆ. ಮೆಣಸನ್ನು ಫ್ರೈ ಮಾಡಿದೆವು, ಗ್ರೀನ್ ಚಟ್ನಿ ರೆಡಿ ಆಯಿತು, ಹಾಗೆ ರೆಡ್ ಚಟ್ನಿ ಕೂಡ ರೆಡಿ ಆಯಿತು. ಇನ್ನೀಗ ವಡಾಪಾವು ಮಿಕ್ಸ್ ಮಾಡುವ ಹೇಗಂತ ಹೇಳಿಕೊಂಡು ಮೊದಲು ಪಾವು ತೆಗೆದುಕೊಂಡು ಅದನ್ನು ಮಧ್ಯದಲ್ಲಿ ಭಾಗ ಮಾಡಿಕೊಳ್ಳಿ. ಕೆಲವರಿಗೆ ಬೆಣ್ಣೆ ಇಷ್ಟ ಇದ್ದರೆ ಬೆಣ್ಣೆ ಹಚ್ಚಿಕೊಳ್ಬೋದು. ಈಗ ಬೆಣ್ಣೆ ಹಚ್ಚಿ ಸ್ವಲ್ಪ ಬಿಸಿ ಮಾಡಿಕೊಳ್ಬೋದು, ಇಲ್ಲ ಬಿಸಿ ಮಾಡದೆ ಬರೀ ಬೆಣ್ಣೆ ಹಾಕಿ ಕೂಡ ಮಾಡ್ಕೊಳ್ಬೋದು. ಫಸ್ಟಿಗೆ ಒಂದು ಸ್ವಲ್ಪ ಗ್ರೀನ್ ಚಟ್ನಿ ಹಾಕಿ ಅದರ ಮೇಲಿಂದ ಬೇಕು ಅಂತಿದ್ರೆ ಕೆಂಪು ಚಟ್ನಿ ಹಾಕ್ಕೊಳ್ಬೋದು, ಜಾಸ್ತಿ ಮಸಾಲೆ ಇಷ್ಟಪಡುವವರು. ಇಲ್ಲದಿದ್ದರೆ ಹಾಗೇ ವಡೆ ಇಟ್ಕೊಂಡು ಆಮೇಲೆ ಮೇಲಿಂದ ಕೆಂಪು ಚಟ್ನಿ ಉದುರಿಸ್ಕೊಳ್ಬೋದು, ನಿಮ್ಮ ಆಪ್ಷನ್. ಕೆಂಪು ಚಟ್ನಿ ಎರಡು ಕಡೆ ಹಾಕಿದರೆ ಬಾರಿ ತುಂಬ ಮಸಾಲೆ ಮಸಾಲೆ ಆಗಿ ಖಾರ ಖಾರವಾಗಿರ್ತದೆ ಅದು. ನಿಮಗೆ ಎಷ್ಟು ಕೆಂಪು ಚಟ್ನಿ ಬೇಕೋ ಅಷ್ಟು ಕೆಂಪು ಚಟ್ನಿಯನ್ನು ಹಾಕ್ಕೊಳ್ಳಿ.
ನಂತರ ಫ್ರೈ ಮಾಡಿ ಉಪ್ಪು ಹಾಕಿ ಇಟ್ಟಂತಹ ಒಂದು ಮೆಣಸು. ನಮ್ಮ ವಡಾಪಾವ್ ರೆಡಿ ಆಯಿತು. ಇದನ್ನು ಹೀಗೆ ಸರ್ವ್ ಮಾಡೋದು. ಮೆಣಸು ಒಳಗಡೆ ಬೇಡ ಅಂತ ಹೇಳೋರು ಎಕ್ಸ್ಟ್ರಾ ಬೇಕಾದರೆ ಮೇಲಿಂದ ಕೊಡ್ಬೋದು. ನೋಡಿ, ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ಹೇಗಾಯಿತು ಅಂತ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಲೈಕ್ ಕೊಟ್ಟು ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರೋ ಬೆಲ್ ಐಕಾನನ್ನು ಒತ್ತಿ ನಮ್ಮನ್ನು ಸಪೋರ್ಟ್ ಮಾಡಿ. ನಮ್ಮ ಇನ್ಸ್ಟಾ ಹಾಗೂ ಫೇಸ್ಬುಕ್ ಪೇಜನ್ನು ನೀವು ಫಾಲೋ ಮಾಡ್ತಿಲ್ಲ ಅಂದರೆ ಅದನ್ನು ಕೂಡ ಫಾಲೋ ಮಾಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ರೆಸಿಪಿಯೊಂದಿಗೆ, ಹೊಸ ಅಡಿಗೆಯೊಂದಿಗೆ ಪುನಃ ನಿಮ್ಮನ್ನು ಭೇಟಿಯಾಗ್ತೇನೆ. ಧನ್ಯವಾದಗಳು.